ಅವರೇ. ನಮ್ಮ BJPಯಲ್ಲಿ ಯಾವುದೂ ಇಲ್ಲ. ಇವತ್ತು ನರೇಂದ್ರ ಮೋದಿಯವರ ನಾಯಕತ್ವದಲ್ಲಿ ಗಟ್ಟಿಯಾಗಿ ಇವತ್ತು BJP ನಿಂತದೆ, NDA ನಿಂತದೆ. ಇಡೀ ಜಗತ್ತಿನಲ್ಲಿ ಇವತ್ತು ಮೋದಿಯವ್ರ ಬಗ್ಗೆ ಅಪ್ರಿಸಿಯೇಷನ್ ಬರ್ತಾ ಇದೆ. ಆ ರೀತಿ ನಾಯಕತ್ವ ಇರುವಾಗ ಅವರು ನನ್ನ ಪ್ರಕಾರ, ನಾನು ಹೇಳೋ ಪ್ರಕಾರ, ನನ್ನ ಅನುಭವದ ಪ್ರಕಾರ 2047 ವಿಕಸಿತ ಭಾರತ ಅಲ್ಲಿವರೆಗೂ ಸಹಿತ ನರೇಂದ್ರ ಮೋದಿಯವರ ಅಧಿಕಾರ ಪ್ರೈಮ್ ಮಿನಿಸ್ಟರ್ ಇರ್ತಾರೆ.
ಸರ್, ಈಗ ನೀವು ಬರೀ ಪ್ರಿಯಾಂಕಾ
ಆದಮೇಲೆ ಮುಂದೆ ನಾವೊಂದು ಹೇಳ್ತೀನಿ, ಇವ್ರಿಗೆ ಈ ನವಂಬರ್ ಕ್ರಾಂತಿ ಅದಲ್ಲ, ನಾವೊಂದು ಹೇಳ್ತೀನಿ, ಇನ್ಫೈಟಿಂಗ್ ನಡೆದದು, ಏನೋ ಒಂದು ಅಂಡರ್ಸ್ಟ್ಯಾಂಡಿಂಗ್ ಆಗೈತೆ. ಇವರು DK Shivakumar ಹೇಳಿದರು ಏನಂದರೆ, ಇಲ್ಲ ರೀ, ಏನಾದರೂ ಹೈಕಮಾಂಡ್ ಅದಕ್ಕೆ ಇದೂ ಬೇಕಾಗಿಲ್ಲ, ಬಹುಮತನೂ ಬೇಕಾಗಿಲ್ಲ, ಏನಿಲ್ಲ, ಹೈಕಮಾಂಡ್ ನಿರ್ಧಾರ ಮಾಡ್ತಾರೆ, ಮುಖ್ಯಮಂತ್ರಿ ಆಗೋದಕ್ಕೆ ಹೈಕಮಾಂಡ್ ನಿರ್ಧಾರ ಫೈನಲ್ ಅಂತ ಹೇಳಿಬಿಟ್ರು. ಅಂದರೆ ಒಂದು ಅಂಡರ್ಸ್ಟ್ಯಾಂಡ್ ಆಗೈತಿ. DK Shivakumar Siddaramaiah ನಡುವೆ ಹೈಕಮಾಂಡ್ ಅಂಡರ್ಸ್ಟ್ಯಾಂಡ್ ಮಾಡಿ 2.5 ವರ್ಷ ಆದಮೇಲೆ DK Shivakumar ಅಧಿಕಾರ ಬಿಟ್ಟು ಹೋಗಬೇಕು ಅನ್ನುವಂಥದ್ದು, ಕೊಡಬೇಕು ಅನ್ನುವಂಥದ್ದು ಅವ್ರು ಹೇಳಿದ್ದಾರೆ, ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ. ಅದೇ ಈಗ ಇನ್ಫೈಟಿಂಗ್ ಸ್ಟಾರ್ಟ್ ಆಗಿದೆ. ಅದಕ್ಕಾಗಿ ಒಂದು ಜಾತಿ ಗಣತಿ, ಜನಗಣತಿ ಇದು ಸ್ಟಾರ್ಟ್ ಮಾಡಿದರು. ಅದಾದಮೇಲೆ ಈಗ ಈ RSS ಚಾಲು ಮಾಡಿದರು. ಅಂದರೆ ಜನರ ಒಂದು ಮನಸ್ಸನ್ನು ಎಲ್ಲ ಫೇಲ್ಯೂರ್ ಆಗಿದೆ. ಇಡೀ ರಾಜ್ಯದಲ್ಲಿ ಕಾಂಗ್ರೆಸ್ ಆಡಳಿತ ಫೇಲ್ಯೂರ್ ಆಗಿದೆ. ಲಾ ಆ್ಯಂಡ್ ಆರ್ಡರ್ ಸಿಚುವೇಶನ್, ಗ್ರಂಥಾಲಯದಲ್ಲಿ ಕೆಲಸ ಮಾಡ್ತಕ್ಕಂಥ ಗ್ರಂಥ ಇಲಾಖೆ ಆತ್ಮಹತ್ಯೆ ಮಾಡ್ಕೊತಾರೆ, ಪಗಾರ ಕೊಡಲಾರ್ದೇ, ವೇತನ ಇಲ್ಲದೇ ರೈತರು ಆತ್ಮಹತ್ಯೆ ಮಾಡ್ಕೊತಾ ಇದ್ದಾರೆ. ಯಾವುದೇ ನೆರೆ ಹಾವಳಿಗೆ ಬಂದಾಗ ಏನೋ ಪರಿಹಾರ ಕೊಡಲಾರಂಥ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ. Corruption too much. ಬೆಂಗಳೂರಲ್ಲಿ ಒಂದು ಗುಂಡಿ ಮುಚ್ಚಲಿಕ್ಕೆ ಹಣ ಇಲ್ಲ ಇವರಿಗೆ. ಇವತ್ತು ಅಲ್ಲಿದ್ದಂಥ ಇಂಡಸ್ಟ್ರಿಯಲಿಸ್ಟ್ ಎಲ್ಲರೂ ಬೆಳಗಿನ ಸಾಯಂಕಾಲ ಚೀಮಾರಿ ಹಾಕ್ತದೆ ಈ ಸರ್ಕಾರಕ್ಕೆ. ಮತ್ತು ಎಲ್ಲಿವರೆಗೆ ಅಂದರೆ ಇಲ್ಲಿ ಇನ್ವೆಸ್ಟರ್ಸ್ ಯಾರೂ ಬರ್ತಾ ಇಲ್ಲ, ತಿಳ್ಕೊಂಬಿಡ್ರಿ. ಬೆಂಗಳೂರು ಕರ್ನಾಟಕ ಮೊದಲು ಇನ್ವೆಸ್ಟರ್ಸ್ ಬರ್ತಿದ್ರು, ನಾನು ಇಂಡಸ್ಟ್ರಿ ಮಿನಿಸ್ಟರ್ ಕೆಲಸ ಮಾಡಿದ್ದೇನೆ. ಆದರೆ ಇವತ್ತು ನಮ್ಮ ಕಡೆ ಬರ್ತಕ್ಕಂಥ ಇಂಡಸ್ಟ್ರಿಗಳು ಪರ ರಾಜ್ಯಕ್ಕೆ ಹೋಗ್ತಾ ಇದ್ದಾವೆ. ಇವತ್ತು ಎಲ್ಲಿವರೆಗೆ ಗೂಗಲ್ದವರು ಇಲ್ಲಿ ಫಸ್ಟ್ ಟೈಮ್ ಟ್ರಂಪ್ ವಿರೋಧ ಮಾಡಿದಾಗೂ ಫಸ್ಟ್ ಟೈಮ್ ಭಾರತಕ್ಕೆ ಇನ್ವೆಸ್ಟ್ಮೆಂಟ್ ಮಾಡ್ಲಿಕ್ಕೆ ಬಂದರು. 1.5 ಲಕ್ಷ ಕೋಟಿಯಷ್ಟು ಇನ್ವೆಸ್ಟ್ಮೆಂಟ್ ಎಲ್ಲಿ ಆಗ್ತದೆ? ಆಂಧ್ರದ ವಿಜಯವಾಡದಲ್ಲಿ ಆಗ್ತದೆ, ಇದರಲ್ಲಿ ವಿಶಾಖಪಟ್ಟಣದಲ್ಲಿ ಆಗ್ತಾಯಿದೆ ಆಂಧ್ರದ್ದು. ಅಂದ್ರೆ ಅಲ್ಲಿಯ ಮುಖ್ಯಮಂತ್ರಿ, ಅಲ್ಲಿಯ ಇಂಡಸ್ಟ್ರಿ ಮಿನಿಸ್ಟ್ರು, ಅಲ್ಲಿ IT minister ಎಷ್ಟು ಆ್ಯಕ್ಟಿವ್ ಆಗಿ ಕೆಲಸ ಮಾಡಿ ಇವತ್ತು ಅವ್ರು ಅಲ್ಲಿ ಕರ್ಕೊಂಡು ಹೋಗ್ತಾರೆ. ನಮ್ಮಲ್ಲಿದ್ದಂಥವ್ರು ಕೈಗಾರಿಕಾ ಮಂತ್ರಿ ಇರ್ಬೋದು, ಅಥವಾ ಇದ್ರದ್ದು IT minister ಇರ್ಬೋದು, ಅಥವಾ ಮುಖ್ಯಮಂತ್ರಿ ಇರ್ಬೋದು, ಎಲ್ಲರೂ ಯಾರು ಈ ರೀತಿ ದೊಡ್ಡದಾದಂಥ ಉದ್ಯಮಗಳು ತರುವಂಥ ಕೆಲಸ ನೀವೇನಾರು ಮಾಡಿದ್ರಿ? ನ್ಯಾಚುರಲ್ ಕೋರ್ಸಾಗಿ ಯಾವ ಬಂದಿದ್ದೋ ಅಷ್ಟೇ, ಅದು ಬಿಟ್ಟು ನಿಮ್ಮ ಎಫರ್ಟ್ಸಿಂದ ಏನಾಗಿದೆ ಇಲ್ಲಿ ಕರ್ನಾಟಕದಲ್ಲಿ? ಇಲ್ಲಿದ್ದ ಉದ್ಯಮದವರು ಬೇರೆ ಕಡೆ ಹೋಗ್ತಾ ಇದ್ದಾರೆ. ಈ ವಿಶಾಖಪಟ್ಟಣ ಒಂದು ಉದಾಹರಣೆ ಇದು. ಆಂಧ್ರ ಪಾಲು ಹೋಯ್ತದು, ಅದನ್ನು ಇಲ್ಲಿ ತರ್ಬೋದಾಗಿತ್ತಲ್ಲ ಬೆಂಗಳೂರಿಗೆ, ಅಥವಾ ಬೆಳಗಾವಿ ತರ್ಬೋದಾಗಿತ್ತು, ಅಥವಾ ಬೇರೆ ರಾಜ್ಯದ ಬೇರೆ ಭಾಗದಲ್ಲಿ ತರ್ಬೋದಾಗಿತ್ತಲ್ಲ. ಆಂಧ್ರದಲ್ಲಿ ಈಗ ವಿಶಾಖಪಟ್ಟಣ ಅಲ್ಲಿ ತೊಗೊಂಬರ್ತಾರೆ ಅಂತಂದ್ರೆ ನೀವು ಯಾಕೆ ತರೋಕ್ಕಾಗಿಲ್ಲ? ನಿಮಗೆ ಆ ಫೆಸಿಲಿಟಿ ಕೊಡ್ಬೋದಾಗಿತ್ತಲ್ಲ. ಹೀಗಾಗಿ ಇವತ್ತು ಪ್ರತಿಯೊಂದು ಹಂತದಲ್ಲಿ ರಾಜ್ಯ ಸರ್ಕಾರ ವಿಫಲ ಆಗ್ತಾದೆ. ಸಿದ್ದರಾಮಯ್ಯವರು ಆಡಳಿತದಲ್ಲಿ ಆಸಕ್ತಿಯನ್ನು ಕಳ್ಕೊಂಡಿದ್ದಾರೆ. ಕರಪ್ಷನ್ ಸಿಕ್ಕಾಪಟ್ಟೆ ಆಗ್ತಾಯಿದೆ.
CM ಅವರು ಡಿನ್ನರ್ ಪಾರ್ಟಿ
ಅದೇ ಡಿನ್ನರ್ ಪಾರ್ಟಿ ಎದ್ರ ಸಲುವಾಗಿ? ಈಗ ಬಿಹಾರ್ ಎಲೆಕ್ಷನ್ಗೆ ಹಣ ಕಲೆಕ್ಷನ್ ಮಾಡೋದು ಅಷ್ಟೇ. ಹಣ ಕಲೆಕ್ಷನ್ ಮಾಡ್ಲಿಕ್ಕೆ ಡೈರೆಕ್ಷನ್ ಕೊಟ್ಟಿರ್ತಾರೆ ಅವರು. ಹೈಕಮಾಂಡವ್ರು ಕೇಳ್ತಾ ಇದ್ದಾರಪ್ಪ, ಅದ್ರ ಸಲುವಾಗಿ ಒಬ್ಬೊಬ್ರು ಇಷ್ಟು ಕಾಂಟ್ರಿಬ್ಯೂಷನ್ ಮಾಡ್ರಿ ಅಂತೇಳಿ ಹೈಕಮಾಂಡ್ಗೆ ಕಪ್ಪು ಕಾಣಿಕೆ ಸಲ್ಲಿಸೋ ಸಲುವಾಗಿ ಬಿಹಾರ್ ಎಲೆಕ್ಷನ್ ಸಲುವಾಗಿ ಹಣ ಕಲೆಕ್ಷನ್ ಮಾಡಿದ್ದಕ್ಕೆ ಅದು ಒಂದು ಮೀಟಿಂಗ್ ಅಷ್ಟೇ, ಮತ್ತು ಬೇರೆ ಇಲ್ಲ.
ಅದು ಕಲೆಕ್ಷನ್ ಪಾರ್ಟಿ ಅಂತ.
ಕಲೆಕ್ಷನ್ ಪಾರ್ಟಿ ಅದು ಇದು ATM. ಇದು ಕರ್ನಾಟಕ ಇಡೀ ರಾಷ್ಟ್ರದ ಕಾಂಗ್ರೆಸ್ಸನ್ನು ಬದುಕಿಸ್ಲಿಕ್ಕೆ ಇದೊಂದು ATM. ಅದಕ್ಕಾಗಿ ಆ ATM ಮುಖಾಂತರ ರೊಕ್ಕ ಹೆಂಗೆ ಕಳಿಸ್ಬೇಕು ಅನ್ನೋದಕ್ಕೆ ಅದೊಂದು ಡಿನ್ನರ್ ಪಾರ್ಟಿ, ಮತ್ತೇನಿಲ್ಲ ಇಲ್ಲ.
ಸರ್ಕಾರ ಉಳಿತೈತೆ.
ನೋಡ್ರಿ, ಇದು ಇನ್ ಫೈಟಿಂಗ್ ಏನು ಸ್ಟಾರ್ಟ್ ಆತಂದರೆ ಈ ಮುಖ್ಯಮಂತ್ರಿ ಬದಲಾವಣೆ ಆಗೋದಿಲ್ಲ. ನಾ ಹೇಳೋದು ನವಂಬರ್ ಕ್ರಾಂತಿ ಅದ, ನವಂಬರ್ಗೆ ಭ್ರಾಂತಿ ಆಗ್ತದೆ. ಯಾಕಂದ್ರೆ ಒಂದ್ಸಲ ಅದು ಇನ್ ಫೈಟಿಂಗ್ ಜೋರು ಆತಂದರೆ ಈ ಕಡೆ ಗ್ರೂಪರ್ ಹೊರಗೆ ಬರ್ತೈತಿ, ಆ ಕಡೆ ಗ್ರೂಪ್ ಹೊರಗೆ ಬರ್ತೈತಿ. ಆವಾಗ ಸರ್ಕಾರ ತನ್ನ ಅಸ್ತಿತ್ವ ಕಳ್ಕೊಂತದ, ಬಹುಶಃ ಸರ್ಕಾರ ಪತನ ಆಗುವಂಥ ಚಾನ್ಸು ಅದಾವೆಲ್ಲ.